ಎಲ್ಲ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ನಮಸ್ಕಾರಗಳು ಬಂಧುಗಳೇ. ಸೊ ನಿನ್ನೆ ಎಲ್ಲ ಮಳೆ ಇತ್ತು, ಸೊ ಇವತ್ತು ಮಳೆ ಇಲ್ಲ. ಏನಕ್ಕೆ ಈ ಮಳೆ ವಿಚಾರ ಹೇಳ್ತಾ ಇದ್ದೀನಿ ಅಂದ್ರೆ, ತುಂಬಾ ಜನ ಭಕ್ತಾದಿಗಳು ಸರ್ ಮಾದಪ್ಪನ ಬೆಟ್ಟದಲ್ಲಿ ಮಳೆ ಇದೆ ಅಂತ ಕೇಳ್ತಾ ಇರ್ತಾರೆ. ಆದ್ದರಿಂದ ಈ ಒಂದು ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ಸೊ ಮಲೆ ಮಹದೇಶ್ವರರ ನಡುಮಲೆ ಸನ್ನಿಧಿಯ ದರ್ಶನದೊಂದಿಗೆ ಈ ಒಂದು ಮುಖ್ಯ ಮಾಹಿತಿಯನ್ನ ನೀಡ್ತಿದ್ದೀನಿ. ತುಂಬಾ ಜನ ಕೇಳ್ತಾ ಇದ್ರು, ಸರ್ ಮಳೆ ಇದೆಯಾ ಅಂತ ಕೇಳ್ತಿದ್ರು. ಆದ್ದರಿಂದ ಇವತ್ತು ಶನಿವಾರ, ಮಳೆ ಇಲ್ಲ. ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ವಿಡಿಯೋ ಇದಾಗಿರ್ತದೆ. ಸೊ ಮಳೆ ಇಲ್ಲ. ಮಲೆ ಮಹದೇಶ್ವರನ ಸನ್ನಿಧಿಗೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಸ್ವಾಮಿಯವರ ಸನ್ನಿಧಿಗೆ ಆಗಮಿಸಿ ಸ್ವಾಮಿಯವರ ಕೃಪಾಶೀರ್ವಾದವನ್ನು ಪಡೆಯಬಹುದು. ವಾವ್, ಏನು ಅದ್ಭುತ. ಸೊ ಈ ಒಂದು ತೇರಿನ ಬಗ್ಗೆ ಈಗಾಗಲೇ ಮಾಹಿತಿಯನ್ನು ನೀಡಿರ್ತೇನೆ. ಹರಕೆಯ ಪೂಜಾ ಕಾರ್ಯಕ್ರಮ ಇದಾಗಿರ್ತದೆ ಬಂಧುಗಳೇ. ಸೊ ಮಾದಪ್ಪನ ಸನ್ನಿಧಿಗೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಅವರ ಒಂದು ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಲು ಸ್ವಾಮಿಯವರ ಸನ್ನಿಧಿಯಲ್ಲಿ ಹರಕೆಯನ್ನು ಮಾಡ್ಕೊಂಡಿರ್ತಾರೆ. ಸೊ ಅವರ ಒಂದು ಹರಕೆಗಳನ್ನು ತೀರಿಸ್ತಾ ಇದ್ದಾರೆ. ತಾವು ಸಹ ಮಲೆ ಮಹದೇಶ್ವರನ ನಡುಮಲೆ ಸನ್ನಿಧಿಗೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ತಾವು ಸಹ ಹರಕೆಗಳನ್ನು ಮಾಡ್ಕೊಳ್ಬಹುದು. ಸೊ ಇಲ್ಲೇ ಟಿಕೆಟ್ ಕೌಂಟರ್ ಇದೆ ನೋಡಿ, ಮರದ ಸಮೀಪದಲ್ಲಿ ಟಿಕೆಟ್ ಕೌಂಟರ್ ಇದೆ. ಸೊ ತೋರ್ಪಡಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಅಲ್ಲಿ ತನಕ ಸ್ವಾಮಿಯವರ ದರ್ಶನ ಪಡೆಯಿರಿ. ನೀವು ಬರ್ತಿದ್ದೀರಿ ಬಿಡಿಯಪ್ಪ, ನೀವು ಮಿಸ್ ಆಗಲ್ಲ, ಎಲ್ಲಾರ ವಿಡಿಯೋದಲ್ಲಿ ನೀವೇ ಇರ್ತೀರಾ.
ನೋಡಿ, ಸ್ವಾಮಿಯವರ ಸನ್ನಿಧಿಯಲ್ಲಿ ಹರಕೆ ತೀರಿಸಲು ಭಕ್ತಾದಿಗಳು ಸೊ ಇಲ್ಲಿ ತೇರಿನ ಮುಂಭಾಗದಲ್ಲಿ ನಿಂತಿದ್ದಾರೆ. ಸೊ ತಾವು ಮುನ್ನೂರು ರು ಹಣವನ್ನ ಸೊ ಇಲ್ಲಿ ಟಿಕೆಟ್ ಕೌಂಟರ್ ಇದೆ, ಸೊ ಇಲ್ಲಿ ಕೊಟ್ಟು ಟಿಕೆಟನ್ನು ಪಡೆದು ಇದೊಂದು ಗದೆ ಕೊಡ್ತಾರೆ. ಹಾಗೆ ಹೋಗ್ಬೇಕಾದ್ರೆ ಎರಡು ಲಾಡು ಸಹ ಕೊಡ್ತಾರೆ, ಪ್ರಸಾದ ಕೊಡ್ತಾರೆ. ನೋಡಿ, ಟಿಕೆಟ್ ಕೌಂಟರ್ ಇದೆ ನೋಡಿ. ನೋಡಿ, ಈ ಒಂದು ಟಿಕೆಟ್ ಕೌಂಟರ್ಗೆ ಹೋಗಿ ತಾವು ಟಿಕೆಟ್ಗಳನ್ನು ಪಡೆದು ತದನಂತರ ಸ್ವಾಮಿಯವರ ಸನ್ನಿಧಿಯಲ್ಲಿ ತೇರಿನ ಉತ್ಸವದ ತೇರಿನ ಹರಕೆಯನ್ನು ತೀರಿಸ್ಕೊಳ್ಬಹುದು. ಸೊ ಹುಲಿಯ ವಾಹನ, ರುದ್ರಾಕ್ಷಿ ಮಂಟಪದ ವಾಹನ, ಹಾಗೆ ಬಸವ ವಾಹನ. ಸೊ ಈ ರೀತಿ ಮೂರು ವಾಹನಗಳಿವೆ. ಸೊ ಇದು ಬೆಳಗ್ಗೆಯಿಂದನೂ ಪ್ರಾರಂಭ ಇರ್ತದೆ. ಮಧ್ಯಾಹ್ನ ಹನ್ನೆರಡು ಗಂಟೆ ನಂತರ. ಈಗಾಗಲೇ ಟೈಮಿಂಗ್ಸ್ ಅಳವಡಿಸಿದ್ದೀನಿ. ಸೊ ಇದು ಯಾವಾಗಲೂ ಇರ್ತದೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಸಮ್ ಟೈಮ್ ಇದನ್ನ ಸ್ಟಾಪ್ ಮಾಡಿರ್ತಾರೆ. ತಾವು ಕೇಳಿಕೊಂಡು ನೀವು ಒಂದು ಮೂರು ವಾಹನಗಳನ್ನು ನಿಮ್ಮ ಸಮಯಕ್ಕೆ ಅನುಗುಣವಾಗಿ ತಾವು ಹರಕೆ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸ್ಬೋದು. ಹಾಗೆ ಪ್ರತಿದಿನ ಪ್ರತಿದಿನ ಏಳು ಗಂಟೆಗೆ, ಅಂದರೆ ಸಂಜೆ ಏಳು ಗಂಟೆಗೆ ಚಿನ್ನದ ತೇರಿರ್ತದೆ. ಸೊ ಬೆಳಿಗ್ಗೆ ಎಂಟು ಗಂಟೆಗೆ ಬೆಳ್ಳಿಯ ತೇರಿನ ಉತ್ಸವ ಇರ್ತದೆ. ಸೊ ಮಲೆ ಮಹದೇಶ್ವರನ ಹರಕೆ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಿಕೊಳ್ಳಲು ಮಲೆ ಮಾದಪ್ಪನ ಸನ್ನಿಧಿಗೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ಸ್ವಾಮಿ ಸ್ವಾಮಿಯವರಲ್ಲಿ ಹರಕೆ ಮಾಡ್ಕೊಳ್ಳಿ, ತದನಂತರ ಹರಕೆ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಿ ಅಂತ ಈ ಒಂದು ಸಂದೇಶ ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು. Ughe Mahadeshwara.